ಹಾಯ್, ಹಲೋ, ನಮಸ್ತೆ ಫ್ರೆಂಡ್ಸ್. ಕೇವಲ ಆಘಾತಕಾರಿ, ಆತಂಕಕಾರಿ ಹಾಗೂ ದುಃಖದ ಸುದ್ದಿಗಳನ್ನೇ ಕೇಳ್ತಾ ಇದ್ದ ಈ ಹೊತ್ತಲ್ಲಿ ಇನ್ನೊಂದು ದುಃಖಕರ ಘಟನೆ ಸಂಭವಿಸಿದೆ. ಅದು ಕಾಮಿಡಿ ಕಿಲಾಡಿಯಲ್ಲಿ ಹೆಸರು ಮಾಡಿದ್ದ ನಟ ರಾಕೇಶ್ ಪೂಜಾರಿ ನಿಧನರಾಗಿರೋ ಸುದ್ದಿ. ಹಾರ್ಟ್ ಅಟ್ಯಾಕ್ನಿಂದ ರಾಕೇಶ್ ಮೃತಪಟ್ಟಿದ್ದಾರೆ ಅನ್ನೋದು ಈಗಾಗಲೇ ರಿವೀಲ್ ಆಗಿದೆ. ಸಾಯೋ ವಯಸ್ಸು ಅಲ್ಲ, ಯಾವ ಕಾಯಿಲೆಯೂ ಇರಲಿಲ್ಲ. ಹೀಗೆ ಅನಿರೀಕ್ಷಿತವಾಗಿ ಚೆನ್ನಾಗಿದ್ದ ಒಬ್ಬ ವ್ಯಕ್ತಿ ಮೃತಪಡ್ತಾನೆ ಅಂದ್ರೆ ಅದನ್ನ ಜೀರ್ಣಿಸಿಕೊಳ್ಳೋದು ಕಷ್ಟವೇ ಹಾಗೂ ಇದು ದುಃಖದ ಜೊತೆಗೆ ಬೇರೆಯವರು ಅಲರ್ಟ್ ಆಗ್ಬೇಕಾಗಿರೋ ವಿಚಾರ. ರಾಕೇಶ್ ಸಾವಿಗೆ ಹಾರ್ಟ್ ಅಟ್ಯಾಕ್ ಕಾರಣ ಅನ್ನೋದು ಗೊತ್ತಾಗಿದ್ರೂ ಅಸಲಿ ವಿಚಾರಗಳು ಇನ್ನಷ್ಟೇ ಬೆಳಕಿಗೆ ಬರಬೇಕು. ಆದ್ರೆ ಈ ದುರಂತಕ್ಕೆ ಪ್ರಮುಖ ಕಾರಣ ಏನು ಅನ್ನೋದು ಕೂಡ ಈಗ ಚರ್ಚೆ ಆಗ್ತಾ ಇದೆ. ಈ ಬಗ್ಗೆ ಎಲ್ಲಾ ಡೀಟೇಲ್ಸ್ ಕೊಡ್ತೀನಿ. ಈ ಗ್ಯಾಪ್ನಲ್ಲಿ ನೀವು Minute Made ಚಾನಲ್ ಅನ್ನ ಫಾಲೋ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ. ಅದೃಷ್ಟ ಅನ್ನೋದು ಕೆಲವರಿಗೆ ಇರುತ್ತೆ, ಪರಿಶ್ರಮಕ್ಕೆ ತಕ್ಕ ಪ್ರತಿಫಲ ಕೆಲವರಿಗೆ ಸಿಗುತ್ತೆ. ಆದ್ರೆ ಅದೆರಡೂ ಇರೋ ಅಪರೂಪದ ಪ್ರತಿಭೆಗಳ ಪೈಕಿ ರಾಕೇಶ್ ಪೂಜಾರಿ ಕೂಡ ಒಬ್ಬರಾಗಿದ್ರು. ಯಾಕಂದ್ರೆ ಜೀ ಕನ್ನಡದ ಕಾಮಿಡಿ ಕಿಲಾಡಿಗಳು ಕಾರ್ಯಕ್ರಮದಿಂದ ಬೆಳಕಿಗೆ ಬಂದ ಕಲಾವಿದರು ನೂರಾರು ಜನರಿದ್ದಾರೆ. ಆದ್ರೆ ಇವತ್ತಿಗೂ ಜನರು ನೆನಪಿಟ್ಕೊಂಡಿರೋದು ಕೆಲವರನ್ನ ಮಾತ್ರ. ಆ ಕೆಲವೇ ಕೆಲವರ ಪೈಕಿ comedy Khiladigalu season three winner Rakesh Poojary ಕೂಡ ಒಬ್ಬರಾಗಿದ್ರು. ಎಷ್ಟು ವರ್ಷಗಳ ಕಾಲ ರಂಗಭೂಮಿ, ಚಿಕ್ಕ ಪುಟ್ಟ ಅವಕಾಶ ಅಂತ ಸಾಕಷ್ಟು ಕಷ್ಟಪಟ್ಟು ಕಾಮಿಡಿ ಕಿಲಾಡಿಗಳು ಬಳಿಕ ಸಿನಿಮಾಗಳಲ್ಲಿ, ಸೀರಿಯಲ್ಗಳಲ್ಲಿ ಗುರುತಿಸಿಕೊಳ್ಳೋ ಲೆವೆಲ್ನಲ್ಲಿ ಅವಕಾಶಗಳನ್ನ ಗಿಟ್ಟಿಸ್ಕೊಳ್ತಾ ಇದ್ರು. ಆದ್ರೆ ಅಂದುಕೊಳ್ಳೋದೇ ಒಂದು, ಆಗೋದೇ ಒಂದು ಅನ್ನೋ ಹಾಗೆ ರಾಕೇಶ್ ಜೀವನದಲ್ಲಿ ಯಾರೂ ಊಹಿಸದ ದುರ್ಘಟನೆ ನಡೆದು ಮೂವತ್ನಾಲ್ಕರ ವಯಸ್ಸಿನಲ್ಲೇ ಅವರು ನಿಧನರಾಗಿದ್ದಾರೆ. ಉಡುಪಿ ಮೂಲದವರಾಗಿದ್ದ ರಾಕೇಶ್ ಪೂಜಾರಿ ಇತ್ತೀಚೆಗೆ ಹಲವು ಪ್ರಾಜೆಕ್ಟ್ಗಳಲ್ಲಿ ಬ್ಯುಸಿಯಾಗಿರ್ತಾರೆ. ಈ ಮಧ್ಯೆ ನಿನ್ನೆ ಸಂಜೆ ಸ್ನೇಹಿತರೊಬ್ಬರ ಮದುವೆಯ ಮೆಹಂದಿ ಶಾಸ್ತ್ರಕ್ಕೆ ಹಾಜರಾಗಿರ್ತಾರೆ. ಈ ಹೊತ್ತಲ್ಲಿ ಅವರು ಪ್ರಜ್ಞೆ ತಪ್ಪಿ ಬಿದ್ದಿದ್ದಾರೆ. ಇದೇ ವೇಳೆ ಹಾರ್ಟ್ ಅಟ್ಯಾಕ್ ಕೂಡ ಸಂಭವಿಸಿದೆ. ಬಿಪಿ ಲೋ ಕೂಡ ಆಗಿತ್ತು ಅಂತ ಕೆಲವರು ಹೇಳಿದ್ದಾರೆ. ತಕ್ಷಣವೇ ಅವರನ್ನ ಆಸ್ಪತ್ರೆಗೆ ದಾಖಲಿಸಲಾಗುತ್ತೆ. ಆದ್ರೆ ಆ ಹೊತ್ತಿಗಾಗಲೇ ಸಮಯ ಕೈಮೀರಿ ಹೋಗಿದ್ದು ರಾಕೇಶ್ ನಿಧನರಾಗಿದ್ದಾರೆ ಅನ್ನೋದನ್ನ ವೈದ್ಯರು ಕನ್ಫರ್ಮ್ ಮಾಡ್ತಾರೆ. ಬೇಸರದ ಸಂಗತಿ ಏನಂದ್ರೆ ರಾಕೇಶ್ಗೆ ತಾಯಿ ಹಾಗೂ ಸಹೋದರಿ ಇದ್ದು ಕುಟುಂಬಕ್ಕೆ ಅವರೇ ಆಸರೆ ಆಗಿದ್ರು. ಇನ್ನೇನು ಜೀವನ ಚೆನ್ನಾಗಿ ಆಗ್ತಾ ಇದೆ ಅನ್ನೋ ಹೊತ್ತಲ್ಲಿ ಈ ದುರಂತ ಎದುರಾಗಿದೆ. ಈ ಹಠಾತ್ ಹೃದಯಾಘಾತಕ್ಕೂ ಮುಂಚೆ ಈ ರೀತಿಯ ಸಮಸ್ಯೆಗಳು ರಾಕೇಶ್ಗೆ ಇರ್ಲಿಲ್ವಾ ಅಂತ ಕೇಳಿದ್ರೆ ಆಪ್ತರು ಹೇಳೋ ಪ್ರಕಾರ ಕೆಲ ದಿನಗಳಿಂದ ಸ್ವಲ್ಪ ಸುಸ್ತು ಅವರನ್ನ ಕಾಡ್ತಾ ಇತ್ತು ಅನ್ನೋದು. ಆದ್ರೆ ಅದನ್ನ ರಾಕೇಶ್ ಗಂಭೀರವಾಗಿ ಪರಿಗಣಿಸಿರ್ಲಿಲ್ವಂತೆ. ಊಟ ತಿಂಡಿ ಸರಿಯಾಗದೇ ಇರೋ ಕಾರಣ ಈ ರೀತಿಯೆಲ್ಲ ಆಗ್ತಾ ಇರ್ಬೋದು ಅಂತ ನೆಗ್ಲೆಕ್ಟ್ ಮಾಡಿರ್ತಾರಂತೆ. ಆದ್ರೆ ಇದು ಈಗ ಅವರ ಜೀವಕ್ಕೆ ಕುತ್ತು ತಂದಿದೆ. ಬ್ಯುಸಿ ಶೆಡ್ಯೂಲ್ಗಳಲ್ಲಿ ಕೆಲಸ ಮಾಡೋ ಬಹುತೇಕರು ಇಂಥ ತಪ್ಪುಗಳನ್ನ ಮಾಡ್ತಾ ಇದ್ದಾರೆ. ಒಪ್ಪಿಕೊಂಡ ಕೆಲಸಗಳು, ಸಮಯ ಪ್ರಜ್ಞೆ, ಜವಾಬ್ದಾರಿ ಇದೆಲ್ಲದರ ಮಧ್ಯೆ ಆರೋಗ್ಯದ ಕಡೆಗೆ ಕಾಳಜಿ ವಹಿಸದೇ ಇರೋದು ಕೂಡ ಈ ಆಘಾತಕ್ಕೆ ದಾರಿ ಮಾಡಿಕೊಡ್ತು ಅಂತ ಚರ್ಚೆ ಆಗ್ತಾ ಇದೆ. ಆದ್ರೆ ಇದೆಲ್ಲದರ ಮಧ್ಯೆ ಈ ವಿಚಾರ ಕಾಂತಾರ ಸಿನಿಮಾಗೂ ಕೂಡ ತಗುಲಿ ಹಾಕಿಕೊಳ್ತಾ ಇದೆ. ಕನ್ನಡದ ಅತ್ಯಂತ ಜನಪ್ರಿಯ ಹಾಗೂ ಇಂಡಸ್ಟ್ರಿಯ ದಿಕ್ಕನ್ನ ಬದಲಾಯಿಸಿದ್ದ ಕಾಂತಾರ ಸಿನಿಮಾದ ಪ್ರೀಕ್ವೆಲ್ ಶೂಟ್ ಆಗ್ತಾ ಇರೋ ವಿಚಾರ ಎಲ್ರಿಗೂ ಗೊತ್ತೇ ಇದೆ. ಆ ಸಿನಿಮಾದಲ್ಲಿ ರಾಕೇಶ್ ಪೂಜಾರಿ ನಟಿಸಿದ್ರು ಅನ್ನೋದು ರಿವೀಲ್ ಆಗ್ತಾ ಇದೆ. ಕಾಕತಾಳೀಯವೋ ಅಥವಾ ವಾಸ್ತವವೋ ಗೊತ್ತಿಲ್ಲ, ಕಾಂತಾರ ಪ್ರೀಕ್ವೆಲ್ ಶೂಟಿಂಗ್ ವೇಳೆ ಈಗಾಗಲೇ ಸಾಕಷ್ಟು ಅವಘಡಗಳು ಸಂಭವಿಸಿವೆ. ಕಳೆದ ವಾರವಷ್ಟೇ ಅದರಲ್ಲಿ ಕೆಲಸ ಮಾಡಿದ್ದ ಯುವಕನೊಬ್ಬ ನದಿಗೆ ಬಿದ್ದು ಮೃತಪಟ್ಟಿದ್ದ ಅನ್ನೋ ಸುದ್ದಿ ಬಂದಿತ್ತು.
ಕೆಲ ತಿಂಗಳುಗಳ ಹಿಂದೆ ಬಸ್ ಪಲ್ಟಿಯಾಗಿ ಕಲಾವಿದರಿಗೆ ಗಾಯಗಳಾಗಿತ್ತು ಅನ್ನೋ ಸುದ್ದಿ ಇತ್ತು. ಈಗ ರಾಕೇಶ್ ಪೂಜಾರಿ ಸಾವು ಕೂಡ ಈ ಅನುಮಾನಗಳಿಗೆ ಪುಷ್ಟಿ ಕೊಡ್ತಾ ಇದೆ. ವಾಸ್ತವ ಏನಿದೆಯೋ ಗೊತ್ತಿಲ್ಲ, ಆದ್ರೆ ಇದು ಚಿತ್ರತಂಡಕ್ಕೆ ಭಯ ಹುಟ್ಟಿಸಿರೋದಂತೂ ಸುಳ್ಳಲ್ಲ ಅನ್ನೋ ಚರ್ಚೆ ಇದೆ. ಇನ್ನು ಸದ್ಯ ನಿಧನರಾಗಿರೋ ರಾಕೇಶ್ ಪೂಜಾರಿ ತಮ್ಮ ಕೆರಿಯರ್ನಲ್ಲಿ ಪ್ರಮುಖವಾಗಿ ಕಾಣಿಸಿಕೊಂಡ ಪ್ರಾಜೆಕ್ಟ್ಗಳನ್ನ ನೆನಪಿಸ್ಕೊಳ್ತಾ ಹೋಗೋದಾದ್ರೆ, ಹಿಟ್ಲರ್ ಕಲ್ಯಾಣ ಧಾರಾವಾಹಿಯಲ್ಲಿ ನಾಯಕ ಎಜೆಯ ಪಿ ಎ ವಿರೂಪಾಕ್ಷ ಪಾತ್ರದಲ್ಲಿ ನಟಿಸಿರ್ತಾರೆ. ಅಷ್ಟೇ ಅಲ್ಲದೆ ರಾಕೇಶ್ ಕನ್ನಡದಲ್ಲಿ ಪೈಲ್ವಾನ್, ಇದು ಎಂಥ ಲೋಕವಯ್ಯ ಮತ್ತು ತುಳುವಿನಲ್ಲಿ ಪೆಟ್ಕಮ್ಮಿ, ಅಮ್ಮೇರ್ ಪೊಲೀಸ್, ಪಮ್ಮನ್ನೆ the great, ಉಮಿಲ್ ಮತ್ತು ಇಲ್ಲೋಕೆಲ್ ಮುಂತಾದ ನಾಟಕಗಳು, ಸ್ಕಿಟ್ಗಳು ಮತ್ತು ಸಿನಿಮಾಗಳಲ್ಲಿ ನಟಿಸಿದ್ದಾರೆ. ಅಲ್ಲದೆ ಕರಾವಳಿಯ ರಿಯಾಲಿಟಿ ಶೋಗಳಾದ ಬಲೆ ತೇಲಿಪಾಲೆ, ಮೇ ಇಪ್ಪತ್ತೆರಡು, ಸ್ಟಾರ್, ತುಯಿನಾಯೆ ಪೋಯೆ ನಾಟಕದಲ್ಲಿ ಅಭಿನಯಿಸಿರ್ತಾರೆ. ಈಗ ಇಡೀ ಭಾರತವೇ ಕನ್ನಡದತ್ತ ತಿರುಗಿ ನೋಡುವಂತೆ ಮಾಡಿದ್ದ ಕಾಂತಾರ ಸಿನಿಮಾದ ಪ್ರೀಕ್ವೆಲ್ನಲ್ಲಿ ನಟಿಸಿದ್ರಿಂದ ಮುಂದೆ ದೊಡ್ಡ ದೊಡ್ಡ ಅವಕಾಶಗಳು ಹುಡುಕಿಕೊಂಡು ಬರ್ಬೋದು ಅನ್ನೋ ನಿರೀಕ್ಷೆಯಲ್ಲಿದ್ರು. ರಾಕೇಶ್ ಪೂಜಾರಿ ನಿಧನದ ಸುದ್ದಿ ಅತ್ಯಂತ ದುಃಖಕರ. ಅವರಿಗೆ ಸಂತಾಪಗಳನ್ನ ಸೂಚಿಸೋದರ ಜೊತೆ ಬೇರೆಯವರು ತಮ್ಮ ಆರೋಗ್ಯ ಸಮಸ್ಯೆಗಳನ್ನ ನಿರ್ಲಕ್ಷಿಸಬಾರದು ಅನ್ನೋದಕ್ಕೆ ಇದು ಪಾಠ. ಈ ಎಪಿಸೋಡ್ ಬಗ್ಗೆ ನಿಮ್ಮ ಅನಿಸಿಕೆಯನ್ನ ಕಮೆಂಟ್ನಲ್ಲಿ ಹೇಳಿ. Minute Made ಚಾನಲ್ ಅನ್ನು ಫಾಲೋ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.